ವೃಷಭ ರಾಶಿಯವರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲದ ದೊಡ್ಡದಾದಂತಹ ಸೀಕ್ರೆಟ್ಸ್ಗಳೇನು, ಹಾಗೆಯೇ ಭಗವಂತ ಈ ರಾಶಿಯವರಿಗೆ, ದೇವರು ಈ ವೃಷಭ ರಾಶಿಯವರಿಗೆ ಕೊಟ್ಟಿರುವಂತಹ ಸೀಕ್ರೆಟ್ ಗುಣಗಳೇನು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ವೃಷಭ ರಾಶಿಯವರಾಗಿದ್ದರೆ, ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ ATV Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ವೃಷಭ ರಾಶಿಯವರ ಬಗ್ಗೆ ಯಾರಿಗೂ ತಿಳಿಯದಂತಹ ಸೀಕ್ರೆಟ್ಸ್ಗಳನ್ನು ನೋಡೋಕ್ಕೂ ಮುನ್ನ ಈ ರಾಶಿಯವರ ಅಧಿಪತಿ ಬಂದು ಶುಕ್ರ. ಶುಕ್ರ ಗ್ರಹ ಈ ರಾಶಿಯವರ ಅಧಿಪತಿ ಆಗಿರೋದ್ರಿಂದ ಈ ರಾಶಿಯವರು ಅಲಂಕಾರ ಮಾಡ್ಕೊಳ್ಳೋದ್ರಲ್ಲಿ ಹೆಚ್ಚು ಗಮನವನ್ನು ಹರಿಸ್ತಾರೆ. ಈ ರಾಶಿಯವರ ಸ್ವಭಾವ ಹೇಗಿರುತ್ತೆ ಅಂದರೆ, ಇವರು ತುಂಬ ಚೆನ್ನಾಗಿ ಮೇಕಪ್ ಮಾಡ್ಕೋಬೇಕು, ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಹಾಗೇನೆ ಬೇರೆಯವರು ನನ್ನನ್ನು ನೋಡಿ ಹೊಗಳಾಡಬೇಕು ಅನ್ನುವಂತಹ ಗುಣನ ಈ ರಾಶಿಯವರಿಗೆ ಭಗವಂತ ನೀಡಿದ್ದಾರೆ. ಹಾಗೇನೆ ಈ ರಾಶಿಯವರು ತನ್ನ ಕೈಯಲ್ಲಿ ಶಕ್ತಿ ಇರೋವರೆಗೂ ಕೂಡ ಪ್ರತಿದಿನ ಕೆಲಸನ ಮಾಡ್ತಾರೆ. ಈ ರಾಶಿಯವರು ಹೇಗಿರ್ತಾರೆ ಅಂದರೆ, ಇವರು ಎಲ್ಲಿವರೆಗೂ ಇರ್ತಾರೋ, ಇವ್ರ ಕೈಯಲ್ಲಿ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಇವ್ರ ಸಾಮರ್ಥ್ಯನ ಮೀರಿ ಅವರು ಕೆಲಸನ ಮಾಡ್ತಾರೆ. ಯಾರಿಗೂ ಕೂಡ ಈ ರಾಶಿಯವರು ಹೊರೆಯಾಗಲ್ಲ, ಯಾರಿಗೂ ಕೂಡ ಈ ರಾಶಿಯವರು ಕಷ್ಟ ಕೊಡಲ್ಲ. ಅವ್ರಿಗೆ ಎಷ್ಟು ಶಕ್ತಿ ಇರುತ್ತೋ ಅಲ್ಲಿವರೆಗೂ ತುಂಬ ವಯಸ್ಸಾದರೂ ಕೂಡ ಈ ರಾಶಿಯವರು ದುಡಿತಾನೆ ಇರ್ತಾರೆ. ಹಾಗೇನೆ ಈ ರಾಶಿಯವರು ಅವರೇ ದುಡಿಬೇಕು, ಅವರೇ ತಿನ್ನಬೇಕು ಅನ್ನೋ ಮನೋಭಾವನ ಈ ರಾಶಿಯವರು ಇಟ್ಕೊಂಡಿರ್ತಾರೆ. ನಾನು ಯಾರ ಹತ್ರನೂ ಕೂಡ ಒಂದು ರೂಪಾಯಿನೂ ಕೈ ಚಾಚಬಾರ್ದು, ಯಾರ ಹತ್ರನೂ ಕೂಡ ನಾನು ಸಾಯೋವರೆಗೂ ಅನ್ನ ಹಾಕಿಸ್ಕೊಂಡು ತಿನ್ನಬಾರ್ದು, ನಾನೇ ದುಡಿಬೇಕು, ನಾನೇ ತಿನ್ನಬೇಕು ಅನ್ನೋ ಥರ ಈ ರಾಶಿಯವರು ಇರ್ತಾರೆ. ಯಾರಿಗೂ ಕೂಡ ಹೊರೆಯಾಗಲ್ಲ, ತಾವೆತ್ತಿರುವಂತಹ ಮಕ್ಕಳಿಗೂ ಕೂಡ ಹೊರೆಯಾಗಲ್ಲ. ಆ ಥರ ಈ ರಾಶಿಯವರ ಮನೋಭಾವನೆ ಅನ್ನೋದು ಇರುತ್ತೆ. ಈ ರಾಶಿಯವರು ಅತಿ ಹೆಚ್ಚು ಕಲೆಗಾರರು ಅಂತ ಹೇಳ್ಬೋದು. ಈ ವೃಷಭ ರಾಶಿಯವರು ತುಂಬಾ ಕಲೆಗಾರರು. ಈ ರಾಶಿಯವರು ಆರ್ಟಿಸ್ಟ್ ಆಗಬೇಕು ಅಂತ ಅನ್ಕೊಂಡಿದ್ರೆ, ಅಥವಾ ಏನಾದರೂ ಹೊಸದಾಗಿ ಕಲೆಯಲ್ಲಿ ಈಗ ಡ್ರಾಯಿಂಗ್ ಬಿಡಿಸೋದೇ ಆಗಿರಬಹುದು, ಅಥವಾ ಏನಾದರೂ ಒಂದು ವಿಚಾರನ ತಿಳ್ಕೊಳ್ಳೋದಾಗಿರಬಹುದು, ಅಲ್ಲಿ ಕಣ್ಣಲ್ಲಿ ನೋಡೋದು ಕೈಯಲ್ಲಿ ಮಾಡೋದು ಅಂತ ಹೇಳ್ತಾರಲ್ಲ, ಆ ರೀತಿ ಈ ರಾಶಿಯವರು ಕಲೆಯಲ್ಲಿ ಎಕ್ಸ್ಪರ್ಟ್ ಆಗಿರ್ತಾರೆ. ಅಂತಹ ಕಲೆಗಾರರು ಈ ರಾಶಿಯವರು. ಹಲವಾರು ವಿಚಾರಗಳನ್ನ ಭೇದಿಸೋದ್ರಲ್ಲಿ ವೃಷಭ ರಾಶಿಯವರು ಎತ್ತಿದ ಕೈ. ಈ ರಾಶಿಯವರು ಏನಾದರೂ ಒಂದು ವಿಷಯನ ಅವರು ತಿಳ್ಕೋಬೇಕು ಅಂತ ಅನ್ಕೊಂಡ್ರಾ, ಆ ಏನಾದರೂ ಒಂದು ಕಷ್ಟ ಬಂತ ಆ ಕಷ್ಟನ ಬಿಡಿಸ್ಕೋಬೇಕು ಅಂತ ಅನ್ಕೊಂಡ್ರಾ, ಆ ರಾಶಿಯವರಂತೂ ಖಂಡಿತವಾಗಿಯೂ ಮಾಡೇ ಮಾಡ್ತಾರೆ. ಆ ಕೆಲಸನ ಅಥವಾ ಆ ವಿಷಯನ ಭೇದಿಸೋದ್ರಲ್ಲಿ ಒಂದು ವಿಷಯ ತಿಳ್ಕೊಬೇಕು ಅಂತ ಇವ್ರೇನಾದರೂ ಫಿಕ್ಸ್ ಆದ್ರಾ ಆ ವಿಷಯನ ತಿಳ್ಕೊಂಡೇ ತಿಳ್ಕೊತಾರೆ. ಅದು ಒಂದು ದಿನದಲ್ಲೇ ಆಗಿರಬಹುದು, ಒಂದು ತಿಂಗಳಲ್ಲೇ ಆಗಿರಬಹುದು, ಒಂದು ವರ್ಷದಲ್ಲೇ ಆಗಿರಬಹುದು. ಒಟ್ಟಾರೆಯಾಗಿ ಇವರು ಒಂದು ವಿಷಯ ತಿಳ್ಕೋಬೇಕು ಅಂತ ಅನ್ಕೊಂಡ್ರೆ ತಿಳ್ಕೊಂಡೇ ತಿಳ್ಕೊತಾರೆ.
ಇನ್ನು ಸಾಯೋವರೆಗೂ ಕೂಡ ಕಷ್ಟಪಟ್ಟು ದುಡಿತಾರೆ, ಯಾರಿಗೂ ಕೂಡ ಕಷ್ಟ ಕೊಡಲ್ಲ. ಇವರು ಸಾಯೋ ತನಕ ಕೂಡ ದುಡಿತಾನೆ ಇರ್ತಾರೆ. ಹಾಗಾಗಿ ಇವರು ಸಾಯೋವಷ್ಟರಲ್ಲಿ ಹಣ ಮಾಡೇ ಮಾಡ್ತಾರೆ. ವೃಷಭ ರಾಶಿಯಲ್ಲಿ ಕೃಷ್ಣ, ಬ್ರಹ್ಮ, ಶನಿ, ಯಮನೂ ಕೂಡ ಜನಿಸಿದ್ದಾರೆ. ವೃಷಭ ರಾಶಿಯಲ್ಲಿ ಇಷ್ಟೆಲ್ಲ ದೇವಾನುದೇವತೆಗಳೇ ಜನಿಸಿದ್ದಾರೆ. ಹಾಗೆಯೇ ವೃಷಭ ರಾಶಿಯವರು ಶಾಂತ ಸ್ವಭಾವದವರು. ಈ ರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ತುಂಬ ಕೋಪ ಮಾಡ್ಕೊಳ್ಳಲ್ಲ, ಆರಾಮಾಗಿರ್ತಾರೆ. ತಾಳ್ಮೆ ಅನ್ನೋದು ಇವರು ಹುಟ್ಟಿನಿಂದಲೇ ಬಂದ್ಬಿಟ್ಟಿರತ್ತೆ. ಇವರು ಯಾವುದೇ ಕಾರಣಕ್ಕೂ ಕೂಡ ಯಾರಿಗೂ ಕೆಟ್ಟದ್ದನ್ನು ಮಾಡಲ್ಲ, ಹಾಗೆಯೇ ಯಾರ ಹತ್ರನೂ ಜಗಳ ಮಾಡ್ಕೊಳ್ಳಲ್ಲ, ಯಾರ ಹತ್ರನೂ ಕೂಡ ಕೂಗಾಡಲ್ಲ, ಶಾಂತಿಯಿಂದ ಇರ್ತಾರೆ. ಅವ್ರ ಕುಟುಂಬ ಕೂಡ ಶಾಂತಿಯಾಗೇ ಇರುತ್ತೆ. ಈ ವೃಷಭ ರಾಶಿಯವರು ಪ್ರೀತಿಯ ವಿಚಾರದಲ್ಲಿ ಬಹಳ ನಿರೀಕ್ಷೆ ಮಾಡ್ತಾರೆ. ಇವರು ತುಂಬ ಶಾಂತಿಯಿಂದಲೂ ಇರ್ತಾರೆ. ಹಾಗೆಯೇ ಇವರು ಪ್ರೀತಿನ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹೇಗೆ ಅಂದರೆ ಇವರು ಯಾರಿಗೂ ಕೂಡ ಜಗಳ ಮಾಡ್ಕೊಳ್ಳೋದು ಆ ರೀತಿಯಾಗಿ ಇಷ್ಟಪಡಲ್ಲ. ಎಲ್ಲರ ಹತ್ರನೂ ಪ್ರೀತಿಯಿಂದ ಇರಬೇಕು, ಎಲ್ಲರೂ ನನ್ನ ಪ್ರೀತಿಸಬೇಕು, ಎಲ್ಲರೂ ಕೂಡ ನನ್ನನ್ನು ಒಳ್ಳೆ ರೀತಿಯಲ್ಲೇ ಭಾವನೆಯಿಂದಲೇ ಇಟ್ಕೋಬೇಕು ಅಂತ ಈ ರಾಶಿಯವರು ಎಕ್ಸ್ಪೆಕ್ಟ್ನ ಮಾಡ್ತಿರ್ತಾರೆ. ಈ ರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ಕೋಪ ಮಾಡ್ಕೊಳ್ಳಲ್ಲ, ಹೇಳಿದ್ದಾಯ್ತು. ಇನ್ನು ನಿಮ್ಮ ಸಾಮರ್ಥ್ಯ ಅನ್ನೋದು ಈ ರಾಶಿಯವ್ರಿಗೆ ಗೊತ್ತೇ ಇರೋದಿಲ್ಲ. ಹಾಗೆಯೇ ದುಡಿಯುವಂತಹ ತಾಕತ್ತಿದ್ರೂ ಕೂಡ ಆಗೋದಿಲ್ಲ. ಎಷ್ಟೇ ತಾಕತ್ತಿರಲಿ, ನಾನು ದುಡಿತೀನಿ ಅನ್ನೋ ಕೆಪಾಸಿಟಿ ಇವ್ರಿಗೆ ಇರುತ್ತೆ. ಆದರೂ ಕೂಡ ನಾನು ದುಡಿತೀನಿ ಅನ್ನೋ ಮನೋಭಾವನೆನೇ ಈ ರಾಶಿಯವರು ಇಟ್ಕೊಂಡಿರಲ್ಲ. ಇವ್ರ ಸಾಮರ್ಥ್ಯ ಏನು ಅನ್ನೋದೇ ಇವ್ರಿಗೆ ಗೊತ್ತಿರೋದಿಲ್ಲ. ಇವ್ರ ಸಾಮರ್ಥ್ಯ, ಇವರು ತುಂಬ ಚೆನ್ನಾಗಿ ದುಡಿತಾರೆ, ಹಾಗೆಯೇ ತುಂಬ ಚೆನ್ನಾಗಿ ಇವರು ಎಲ್ಲ ವಿಷಯಗಳನ್ನು ತಿಳ್ಕೊತಾರೆ. ಅಂತಹ ಸಾಮರ್ಥ್ಯ ಇವ್ರಿಗಿದ್ರೂ ಕೂಡ ಈ ರಾಶಿಯವರು ಅವ್ರಿಗೆ ದುಡಿಯುವಂತಹ ಶಕ್ತಿ ಇದ್ರೂ ಕೂಡ ಅಯ್ಯೋ ನನ್ನ ಕೈಲಿ ಆಗೋದಿಲ್ಲ, ಅಯ್ಯೋ ನನಗೆ ಕೆಲಸ ಆಗುತ್ತಾ, ಅಯ್ಯೋ ಇದು ನನ್ನ ಕೈಯಿಂದ ಆಗುತ್ತಾ ಅಂದ್ಕೊಂಡೇ ಈ ರಾಶಿಯವರು ಬಂದ್ಬಿಡ್ತಾರೆ. ಇನ್ನು ಈ ವೃಷಭ ರಾಶಿಯವರು ಕುಟುಂಬದವರನ್ನ ಬಹಳ ಚೆನ್ನಾಗಿ ಅದ್ಭುತವಾಗಿ ನೋಡ್ಕೋತಾರೆ. ಇವರು ಅವ್ರ ಕುಟುಂಬನ ತುಂಬ ಅದ್ಭುತವಾಗಿ ನೋಡ್ಕೋತಾರೆ. ಅವರು ಕುಟುಂಬನ ಯಾರ ಮುಂದೆನೂ ಕೂಡ ಬಿಟ್ಕೊಡೋದಿಲ್ಲ. ಅವ್ರ ಕುಟುಂಬನ ಬಹಳ ತುಂಬ ಇಷ್ಟಪಟ್ಟು ನೋಡ್ಕೋತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ರಾಶಿಯವರಿಗೆ ಇವ್ರ ಕೆಲಸಗಳನ್ನ ಇವರೇ ಹಿನ್ನಡೆಯಾಗಿ ಮಾಡ್ಕೊಂಡ್ಬಿಡ್ತಾರೆ. ಇವ್ರಿಗೆ ದುಡಿಯುವಂತಹ ಸಾಮರ್ಥ್ಯ ಕೂಡ ಇರುತ್ತೆ. ಇವ್ರ ಕೆಲಸಗಳಲ್ಲಿ ಇವರು ತುಂಬಾ ನಿಷ್ಠೆ ಮತ್ತು ಕಾರ್ಯನೂ ಕೂಡ ಇಟ್ಕೊಂಡಿರ್ತಾರೆ. ಆದರೆ ಇವ್ರ ಕೆಲಸಗಳನ್ನ ಇವರೇ ಅಯ್ಯೋ ಹೋಗಪ್ಪ, ಅಯ್ಯೋ ಆಗುತ್ತಾ ಅನ್ನೋ ಥರನೇ ನೋಡಿಕೊಂಡು ಇವರು ಇವ್ರ ಕೆಲಸಗಳನ್ನ ಇವರೇ ಹಿನ್ನಡೆ ಆಗಿ ಹಾಕೊಂಡ್ಬಿಡ್ತಾರೆ. ಇನ್ನು ನಿಮ್ಮ ಸಾಮರ್ಥ್ಯದನ್ನು ಮೊದಲಿಗೆ ನೀವೇ ಅರ್ಥ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ನಿಮ್ಮ ಸಾಮರ್ಥ್ಯ ಏನು, ನಿಮ್ಮ ಶಕ್ತಿ ಅನ್ನೋದೇನು ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಾಗಬೇಕಾಗಿರುತ್ತೆ. ಇನ್ನು ಈ ವೃಷಭ ರಾಶಿಯವರು ಹಣಕಾಸನ್ನು ಉಳಿಸೋದ್ರಲ್ಲಿ ಎತ್ತಿದ ಕೈಯಾಗಿರ್ತಾರೆ. ಇವರು ತುಂಬಾ ಜಿಪುಣ ಸ್ವಭಾವದವರಾಗಿರ್ತಾರೆ. ಅನವಶ್ಯಕವಾಗಿ ಯಾವುದೇ ಕಾರಣಕ್ಕೂ ಕೂಡ ಹಣನ ಖರ್ಚು ಮಾಡಲ್ಲ. ಹಣನ ಉಳಿಸುವಂಥ ಸಾಮರ್ಥ್ಯ ಇವರಲ್ಲಿರುತ್ತೆ. ಇನ್ನು ನೀವು ಬಹಳ ನಿಧಾನವಾಗಿ ಕೆಲಸನ ಮಾಡ್ತೀರಾ, ಆದರೆ ಪರ್ಫೆಕ್ಟಾಗಿ ಮಾಡ್ತೀರಾ. ಈ ರಾಶಿಯವರು ಯಾವುದೇ ಕಾರಣಕ್ಕೂ ಕೂಡ ಆತುರ ಸ್ವಭಾವನ ಮಾಡ್ಕೊಳ್ಳೋದಿಲ್ಲ. ಏನೇ ಕೆಲಸ ಮಾಡಿದ್ರೂ ಕೂಡ ಬಹಳ ನಿಧಾನವಾಗಿ ಮಾಡ್ತಾರೆ, ಆದರೆ ಪರ್ಫೆಕ್ಟಾಗಿ ಮಾಡ್ತಾರೆ. ಬಹಳವಾಗಿ ತಾಳ್ಮೆ ಅನ್ನೋದು ಈ ರಾಶಿಯವರಿಗೆ ಇರುತ್ತೆ. ಈ ರಾಶಿಯವರಿಗೆ ಚಂದ್ರ ಉತ್ತಮ ಸ್ಥಾನದಲ್ಲಿರ್ತಾರೆ. ಹಾಗಾಗಿ ತುಂಬಾ ಖುಷಿಯಾಗೂ ಇರ್ತಾರೆ, ಹಾಗೆಯೇ ದುಃಖದಲ್ಲೂ ಕೂಡ ಇರ್ತಾರೆ. ಚಂದ್ರ ಉತ್ತಮ ಸ್ಥಾನದಲ್ಲಿರ್ತಾರೆ. ಚಂದ್ರ ಹೇಗೆ ಹುಣ್ಣಿಮೆಯಲ್ಲಿ ಹೊಳಿತಾರೋ ಆ ರೀತಿಯಾಗಿ ಹೊಳಿತಾರೆ ಸ್ವಲ್ಪ ದಿನ. ಹಾಗೆ ಚಂದ್ರ ಹೇಗೆ ನಿಧಾನವಾಗಿ ಅರ್ಧ ಚಂದ್ರ ಆಗಿ ಬದಲಾಗ್ತಾರೋ ಹಾಗೇನೆ ಇವರು ದುಃಖನೂ ಕೂಡ ಪಟ್ಕೊಳ್ತಾರೆ. ಈ ವೃಷಭ ರಾಶಿಯವರಂತೂ ತುಂಬ ಖುಷಿಯಾಗಿರುವಂತಹ ದಿನಗಳನ್ನ ಇವರು ಬರಮಾಡ್ಕೊಳ್ತಾರೆ, ದುಃಖವಾಗಿರುವಂತಹ ದಿನಗಳನ್ನ ಬರಮಾಡ್ಕೊಳ್ತಾರೆ. ಹಾಗೇನೆ ಭಗವಂತ ಕೊಟ್ಟಿರುವಂತಹ ಸೀಕ್ರೆಟ್ಸ್ಗಳನ್ನ ಇವರು ಅರ್ಥ ಮಾಡ್ಕೊಬೇಕು. ಇವ್ರಿಗೆ ತುಂಬ ಸಾಮರ್ಥ್ಯ ಇದೆ, ಆದರೆ ಅವರು ಅದನ್ನು ಯುಟಿಲೈಸೇ ಮಾಡ್ಕೊಳ್ಳಲ್ಲ. ಹಾಗಾಗಿ ನಿಮ್ಮ ಸಾಮರ್ಥ್ಯದ ಮೇಲೆ ನೀವು ನಿಗಾ ವಹಿಸಿ. ನೀವು ಅತಿ ಬುದ್ಧಿವಂತರು ಹಾಗೆ ಕಲೆಗಾರರು. ನಿಮ್ಮ ಕಲೆನ ಸರಿಯಾಗಿ ಉಪಯೋಗ ಮಾಡ್ಕೊಳ್ಳಿ. ಹಾಗೇನೆ ತುಂಬ ಕಷ್ಟಪಟ್ಟು ದುಡಿತಾರೆ, ಆದರೆ ಇವರು ಅದನ್ನು ಯೂಸ್ ಮಾಡ್ಕೊಳ್ಳಲ್ಲ. ಈಗ ಆದರೆ ಇವ್ರ ಸಾಮರ್ಥ್ಯನ ಇವರು ಅರ್ಥ ಮಾಡ್ಕೊಂಡಿರಲ್ಲ. ನೋಡಿದ್ರಲ್ಲ ಈ ವೃಷಭ ರಾಶಿಯವರ ಯಾರಿಗೂ ಗೊತ್ತಿಲ್ಲದ ಸೀಕ್ರೆಟ್ಸ್ಗಳೇನು ಅಂತ. ನಿಮ್ಮದು ಕೂಡ ವೃಷಭ ರಾಶಿನ? ಹಾಗಾದರೆ ತಪ್ಪದೇ ಈಗಲೇ ವೃಷಭ ರಾಶಿ ಅಂತ ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್. ಧನ್ಯವಾದಗಳು.